ನನ್ನ ಸಂಗೀತ್ Samarpan Trust ವತಿಯಿಂದ ಒಂದು ಅದ್ಭುತವಾದಂಥ ಧ್ವನಿ ಸಂಸ್ಕರಣೆ ಹಾಗೂ ಸುಗಮ ಸಂಗೀತದ ಕಲಿಕಾ ಶಿಬಿರ ನಡೀತಾ ಇದೆ. ಇವತ್ತು ಕೊನೆಯ ದಿನ. ಬೆಂಗಳೂರಿನಿಂದ ಶ್ರೀಯುತ ಪುತ್ತೂರು ನರಸಿಂಹನಾಯ್ಕ ಸರ್, ನೀವೆಲ್ಲರಿಗೂ ಗೊತ್ತಿದೆ, ಅವರು ಅದ್ಭುತವಾದ ಸಂಗೀತ ನಿರ್ದೇಶಕರು ಅಷ್ಟೇ ಅಲ್ಲ, ಅದ್ಭುತ ಗಾಯಕರು. ಇಡೀ ಪ್ರಪಂಚದಾದ್ಯಂತ ಅವರ ಧ್ವನಿಗೆ ಎಲ್ಲರೂ ಮೆಚ್ಚೆ ಮೆಚ್ತಾರೆ. ಕೋಟ್ಯಾಂತರ ಅವರಿಗೆ ಅಭಿಮಾನಿಗಳಿದ್ದಾರೆ. ಹಾಗೆ ಇವತ್ತಿಗೂ ಕೂಡ ಅಮೆರಿಕದಂಥ ಬೇರೆ ಬೇರೆ ದೇಶಗಳಲ್ಲಿ ಅವರನ್ನು ಕರೆಸಿ ಶಿಬಿರಗಳನ್ನು ಮಾಡ್ತಾ ಇದ್ದಾರೆ. ಅಂಥವರು ಒಂದು ಸಂಪನ್ಮೂಲ ವ್ಯಕ್ತಿಗಳು. ಇನ್ನೊಬ್ಬರು ಇಡೀ ನಮ್ಮ ಕರ್ನಾಟಕ ಕಂಡಂಥ ಅದ್ಭುತವಾದ ಸಂಗೀತ ನಿರ್ದೇಶಕರು ಹಾಗೆ ಮ್ಯೂಸಿಕ್ ಅರೇಂಜರು ಸಿ ಅಶ್ವಥ್ ಅವರ ಕಾಲದಲ್ಲಿ ನೀವೆಲ್ಲ ನೋಡ್ತಾ ಇದ್ರಿ, ಮೈಸೂರು ಆನಂದ ಸ್ವಾಮಿ ಇರ್ಬೋದು, ಹಾಗೆ ಹಳೆ ಕೆಲವು ಚಲನಚಿತ್ರ ಗೀತೆಗಳಿಗೆ ಸಂಗೀತ ವಾದ್ಯ ಕಲಾವಿದರಾಗಿ ಅದರ ಸಂಪೂರ್ಣ ಒಂದು ಅರೇಂಜರ್ ಆಗಿ ವರ್ಕ್ ಮಾಡಿದಂಥವ್ರು. ಸುಮಾರು 45 ವರ್ಷಗಳ ಅವರಿಗೆ ಎಕ್ಸ್ಪೀರಿಯನ್ಸ್ ಇರುವಂಥವ್ರು. ಮೆಂಡೋಲಿನ್ NS Prasad ಅವರು ಮೆಂಡೋಲಿನ್ ಕೂಡ ಅದ್ಭುತವಾಗಿ ಪ್ಲೇ ಮಾಡ್ತಾರೆ. ಅದರಲ್ಲೇ ಅವರಿಗೆ ಹೆಚ್ಚಿನ ಒಂದು ನೇಮ್ ಕೂಡ ಬಂದಿರುವಂಥದ್ದು. ಜೊತೆಗೆ ಈ ಮ್ಯೂಸಿಕ್ ಅರೇಂಜರ್ ಆಗಿ ಕೂಡ ಅಂಥವರು ಕೂಡ ಮತ್ತೊಂದು ಸಂಪನ್ಮೂಲ ವ್ಯಕ್ತಿಗಳಾಗಿ ಇವತ್ತಿನ ಶಿಬಿರಕ್ಕೆ ನಮ್ಮ ಜೊತೆ ಇದ್ದಾರೆ. ಈ 2 ದಿನಗಳಿಂದ ಅದ್ಭುತವಾಗಿ ಶಿಬಿರ ನಡೀತಾ ಇದ್ದು, ಅದಕ್ಕೆ ಕೇವಲ ಒಂದು ಶಿವಮೊಗ್ಗ ನಗರ ಅಲ್ಲದೆ ಸುತ್ತಮುತ್ತಲಿನ ಪ್ರದೇಶ, ಸಾಗರ, ತೀರ್ಥಹಳ್ಳಿ, ಸೊರಬ, ಹೊರನಾಡು, ಚಿಕ್ಕಮಗಳೂರು, ಹೀಗೆ ಎಲ್ಲ ಕಡೆಯಿಂದ ಶಿಬಿರಾರ್ಥಿಗಳು, ಸುಮಾರು ನೂರಾರು ಶಿಬಿರಾರ್ಥಿಗಳು ಈ ಒಂದು ಶಿಬಿರದ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಹಾಡೋರು ಬಂದಿದ್ದಾರೆ. ಹಾಗಾಗಿ ನನಗೆ ಸಾಕಷ್ಟು ಕನಸುಗಳಿತ್ತು, ನಮ್ಮ ಶಿವಮೊಗ್ಗದಲ್ಲಿ ಯುವ ಕಲಾವಿದರು ಅಥವಾ ಗಾಯಕರ ಒಂದು ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ. ಹಾಗೆ ಸಂಗೀತ ಅಂತಂದಾಗ ಒಂದಷ್ಟು ಮೂಲ ಉದ್ದೇಶಗಳು ಹೊರಟೋಗ್ತಾ ಇದೆ. ಆ ಒಂದು ಮೂಲ ಒಂದು ಬೇಸಿಕ್ಸ್ ಆಫ್ ನಾಲೆಜ್ ಒಂದಷ್ಟು ಇರತ್ತೆ ಗಾಯಕಿಗೆ. ಆ ಒಂದು ಗಾಯನದ ಶೈಲಿ ಚೇಂಜ್ ಆಗ್ತಾ ಇರೋ ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ನಿರ್ಣಯವನ್ನು ಕೈಗೊಂಡು ಈ ಒಂದು ಶಿಬಿರವನ್ನು ನಡೆಸಿದ್ದೀನಿ. ತುಂಬ ಯಶಸ್ವಿಯಾಗಿ ಈ ಒಂದು ಶಿಬಿರ ನಡೀತಾ ಇದೆ. ತಮ್ಮೆಲ್ಲರ ಹಾರೈಕೆ ಸದಾ ಇರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಹೆಚ್ಚಿನ ಮಾಹಿತಿಗಳೊಂದಿಗೆ ನಾನು ಈ ಒಂದು ಶಿಬಿರವನ್ನು ಮತ್ತೆ ಮಾಡೋಳಿದ್ದೀನಿ. ತಮ್ಮೆಲ್ಲರ ಸಹಕಾರ, ಪ್ರೀತಿ ಹಾಗೆ ಸಪೋರ್ಟ್, ಒಳ್ಳೊಳ್ಳೆ ಗಾಯಕರಾಗೋದಕ್ಕೆ ಇಷ್ಟಪಡುವಂಥವ್ರು, ಈ ಒಂದು ಸಂಗೀತಕ್ಕೆ ತಮ್ಮನ್ನು ತಾವು ತೆರೆದುಕೊಳ್ಬೇಕು ಅನ್ನೋವಂಥ ಉದ್ದೇಶ ಇರುವಂಥವರೆಲ್ಲರೂ ಬರಬಹುದು.
ಮಾರ್ಚ್ 15, 16 ಇಲ್ಲಿ ನಾವು ಸುಗಮ ಸಂಗೀತ ಕಲಿಕಾ ಶಿಬಿರಕ್ಕೆ ಬಂದಿದ್ದೇವೆ. ಇದು ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಮೇಡಮ್ ಸುರೇಖಾ ಹೆಗ್ಡೆ ಅವರು ನಮ್ಮನ್ನು ವಯೋಮಿತಿ ಮೀರಿ ಕರೆದಿದ್ದಾರೆ. ಅದಕ್ಕೆ ನಾನು ಭಾಳ ಸಂತೋಷ ಪಡ್ತೀನಿ. ಸಂಗೀತ ಅನ್ನೋದು ಎಲ್ಲರೂ ಸಾಧಿಸಬೇಕಾದ ಒಂದು ವಿದ್ಯೆ. ಅದು ತುಂಬ ಸಂತೋಷ ಕೊಡುತ್ತೆ. ಇಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ನಾವು ಒಂದೊಂದು ಲೈನನ್ನು ಗುರುಗಳಿಂದ ಕಲಿತಾ ಇರೋದು it's A great experience. ರಾಗಗಳ ಬಗ್ಗೆ ತಿಳುವಳಿಕೆ ಕೊಡ್ತಾ ಇದ್ದಾರೆ. ಯಾವ ಥರ ನಾವು ಸಂಗೀತನ ನಮಗೆ ಅನುಕೂಲ ಆಗೋ ರೀತಿ ನಮ್ಮ ಪಿಚ್ಚಲ್ಲಿ ಹೇಳ್ಕೊಡ್ಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದಾರೆ.
It's is a great experience ನನಗೆ. ನನ್ನ ವೈದ್ಯದಲ್ಲಿ ವೃತ್ತಿಯಲ್ಲಿ ವೈದ್ಯೆ, ಬಟ್ ತುಂಬ ಖುಷಿ ಕೊಟ್ಟ ಒಂದು 2 ದಿನದ ಒಳ್ಳೆಯ ಸಂಘ, ಒಳ್ಳೆ ಗ್ರೂಪ್ನಲ್ಲಿ ಸಂಗೀತನ ಕಲ್ತ ಹಾಗಾಯಿತು.
ಇವತ್ತು ನಾವು 2 ದಿನದ ಸಂಗೀತ ಕಲಿಕಾ ಶಿಬಿರವನ್ನು ನಾವು ಅಟೆಂಡ್ ಮಾಡಿದ್ವಿ. ಇದು ಒಂದು ತುಂಬ ವಿಭಿನ್ನವಾಗಿತ್ತು. ಯಾಕಂದರೆ ಸಂಗೀತ ಅನ್ನೋದು ಎಂದೂ ಮುಗಿಯದಂತಹ ಒಂದು ಕಲಿಕೆ ಅಂತ ಹೇಳ್ಬೋದು. ಸೊ ಇವತ್ತು ನಾವು ಸುಗಮ ಸಂಗೀತದಲ್ಲಿ ಹಾಡುಗಳನ್ನು ಯಾವ ರೀತಿ ಹಾಡಬೇಕು, ಹಾಗೆ ಸಂಗೀತ ಸಂಯೋಜನೆ ಇರ್ಬೋದು, ಸ್ವರಗಳ ಬಳಕೆ ಇರ್ಬೋದು, ಹಾಗೆ ರಾಗದ ಒಂದು ನಮಗೆ ರಾಗದ ಬಗ್ಗೆ ಗೊತ್ತಿರಲಿಲ್ಲ. ರಾಗಗಳನ್ನು ಯಾವ ರೀತಿ ಸಂಗೀತದಲ್ಲಿ ಬಳಸ್ತಾರೆ, ಹಾಗೆ ಆ ಸ್ವರಗಳ ಬಳಕೆ ಇರ್ಬೋದು, ಅದ್ರ ಬಗ್ಗೆ ನಮಗೆ ಬಹಳಷ್ಟು ಮಾಹಿತಿಯನ್ನು 1-2 ದಿನದಲ್ಲಿ ಬಹಳಷ್ಟು ಎಷ್ಟಾಗುತ್ತೋ ಅಷ್ಟು ನಮಗೆ ತಿಳಿಸ್ಕೊಟ್ರು. ಹಾಗೆ ಭಾವಗೀತೆ ಆಗಿರ್ಬೋದು, ಭಕ್ತಿಗೀತೆ ಆಗಿರ್ಬೋದು, ಯಾವ ರೀತಿ ಹಾಡಬೇಕು, ಆ ಧ್ವನಿಯನ್ನು ಏರಿಳಿತ ಮಾಡೋದು ರೀತಿ ಇರ್ಬೋದು, ಶ್ರುತಿ ಬಳಕೆ ಇರ್ಬೋದು, ತಾಳದ ಬಗ್ಗೆ, ಲಯದ ಬಗ್ಗೆ, ಎಲ್ಲದರ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡಿದರು. ನಾವು ಮುಂಚೆ ಎಲ್ಲ ಹಾಡ್ತಾ ಇದ್ವಿ, ಬಟ್ ಆದರೆ ಈ ಒಂದು ಮಾಹಿತಿಯಿಂದ ಇನ್ನೂ ನಮ್ಮ ಒಂದು ಸಂಗೀತದ ಕಲಿಕೆಯಲ್ಲಿ, ಅಭ್ಯಾಸದಲ್ಲಿ, ಒಂದು ಹಾಡುಗಾರಿಕೆಯಲ್ಲಿ ಒಂದು ಚೌಕಟ್ಟನ್ನು ಮತ್ತೊಂದಿಷ್ಟು ನೀಡಿದರು. ಪುತ್ತೂರು ನರಸಿಂಹ ಸರ್ ಅವರ ಒಂದು ಅವ್ರ ಬಗ್ಗೆ ಕೇಳಿದ್ವಿ, ಬಟ್ ಇವತ್ತು ಅವರಿಂದ ಒಂದು ಪಾಠವನ್ನು ಕಲ್ತಿದ್ದು ಒಂದು ನಮಗೆ ಭಾಗ್ಯ ಅಂತಲೇ ಅನ್ನಿಸ್ತು.
ದಿನದ ಕಲಿಕಾ ಶಿಬಿರನ ತುಂಬ ಎಂಜಾಯ್ ಮಾಡಿದೆ. ಇದು ನಮ್ಮ ಇವರು 2 ದಿನದ ಇದರಲ್ಲಿ ಈ ಎನ್.ಎಸ್. ಶ್ರೀನಿವಾಸ್ ಪ್ರಸಾದ್ ಅವ್ರದ್ದು ನಿನ್ನೆ ತುಂಬ ಚೆನ್ನಾಗಿತ್ತು ಅವ್ರದ್ದು. ಅವರು ಅಷ್ಟೊಂದು ಎನರ್ಜಿ ಅವರಲ್ಲಿ ಇದೆ ಅಂತ ನಾವು ನೋಡಿದರೆ ಬೇಗ ಇದೇ ಊಹಿಸೋಕ್ಕೆ ಆಗೋಲ್ಲ. ಅವರಲ್ಲಿ ತುಂಬ ಸಿನಿಮಾ ಸಂಗೀತ, ಯಾವ್ಯಾವ ರಾಗದಲ್ಲಿ ಯಾವ್ಯಾವ ಹಾಡು ಬರುತ್ತೆ, ಎಲ್ಲ ತುಂಬ ಚೆನ್ನಾಗಿ ನಮಗೆ ಇದಾಯಿತು. ಆ ನಂತರ ನಮ್ಮ ಪುತ್ತೂರು ನರಸಿಂಹ ನಾಯಕರು ಅವರು ನಮಗೆ ಧ್ವನಿ ಸಂಸ್ಕರಣೆಯಲ್ಲಿ ಹೇಗೆ ಹೇಗೆ ಇದು ಮಾಡಬೇಕು, ನಾವು ಎಲ್ಲಿ ಯಾವ ಭಾವನೆಯಲ್ಲಿ, ಕವಿ ಭಾವನೆ ಹೇಗಿದೆ, ನಾವು ಅದನ್ನ ಹೇಗೆ ವ್ಯಕ್ತಪಡಿಸ್ಬೇಕು, ಎಲ್ಲಿ ತಗ್ಗಿಸ್ಬೇಕು, ಎಲ್ಲಿ ಏರಿಳಿಸ್ಬೇಕು, ಎಲ್ಲಿ ನೋವನ್ನು ಇದ್ದಾಗ ಅದನ್ನು ರಾಗ ಹೇಗೆ ಬದಲಾಯಿಸ್ಕೋಬೇಕು, ಅದನ್ನೆಲ್ಲ ನಮಗೆ. ನಾವು ಸುಮ್ಮನೆ ಇದುವರೆಗೆ ಹಾಡ್ತಾ ಇದ್ವಿ ಸುಮ್ಮನೆ. ನಾವೇನು ಸಹ ಕ್ಲಾಸಿಕಲ್ ಅಥವಾ ಇದಾಗಿ ಹಾಡು ಕಲ್ತಿಲ್ಲ ಸಂಗೀತ. ಆದರೆ ಸಂಗೀತದ ಒಂದು ಇದನ್ನು ನಮ್ಮಲ್ಲಿ ತುಂಬ ಆಸಕ್ತಿ ಇದೆ. ಆದ್ದರಿಂದ ಇಲ್ಲಿ ಈ ಇದರಲ್ಲಿ ನಮಗೆ ಭಾವಗೀತೆ ಹೇಗೆ ಹಾಡಬೇಕು ಎಂಬುದು ಒಂದು ಐಡಿಯಾ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಮ್ಮ ಸುರೇಖಾ ಹೆಗ್ಡೆ ಮೇಡಮ್ನವರಿಗೆ ನಾವು ಎಷ್ಟು thanks ಹೇಳಿದ್ರು ಪರವಾಗಿಲ್ಲ. ನಾವು 2 ದಿನ ಮುಂಚೆನೇ ನಾವು ರಿಜಿಸ್ಟರ್ ಮಾಡಿಸಿ ಈ ಕಾರ್ಯಕ್ರಮ ಅಟೆಂಡ್ ಮಾಡಿದ್ದು ನಮ್ಮ ಜೀವನದಲ್ಲಿ ನಾವು ಎಂದೂ ಮರೆಯಲಾಗದಂಥ ಇದು ನಮಗೆ ಅನುಭವ ಆಗಿದೆ. ತುಂಬ ಖುಷಿ ಕೊಟ್ಟಿದೆ ಈ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳನ್ನ ನಡೆಸಲಿಕ್ಕೆ ಅವರಿಗೆ ದೇವರು ಇನ್ನೂ ಶಕ್ತಿ ಕೊಡಲಿ ಅಂತಂದು ಹೇಳಿ ನಾನು ಅವರಲ್ಲಿ ಇದೆ ದೇವರಲ್ಲಿ ಬೇಡ್ಕೊಳ್ತೇನೆ.
ನಮ್ಮ ಹೆಸರು ನಾಗೇಶ್ ಅಂತ. ನಾವು ಮೂರು ಜನ DVS ಕಾಲೇಜಿಂದ ಬಂದ ಇರೋದು. ಈ 2 ದಿನ ಶಿಬಿರದಲ್ಲಿ ಏನು ಕಲ್ತ್ಕೊಂತೀವಿ ಅಂದರೆ, ಈಗ ಎಷ್ಟೇ ಸಂಗೀತ ಕಲ್ತಿದ್ರು ಸಹ ಅಲ್ಲಿ ಹಲವಾರು ಹಲವಾರು ಮಿಸ್ಟೇಕ್ಗಳಿರುತ್ತೆ. ಅದನ್ನು ಮಿಸ್ಟೇಕ್ಗಳನ್ನ ಸರಿಪಡಿಸಿಕೊಳ್ಳುವಂಥದ್ದು ಈ ಶಿಬಿರ ಕಾರ್ಯಕ್ರಮದಲ್ಲಾಗಿರ್ಬೋದು. ಈ ಶಿಬಿರ ಕಾರ್ಯಕ್ರಮದಲ್ಲಿ ತಾಳ ಆಗಿರ್ಬೋದು, ಮತ್ತು ಆಲಾಪಗಳಾಗಿರ್ಬೋದು, ಪಲ್ಲವಿಗಳಾಗಿರ್ಬೋದು, ಅದನ್ನು ಯಾವ ರೀತಿಯಾಗಿ ತೆಗೆದುಕೊಳ್ಳಬೇಕು, ಯಾವ ರೀತಿಗೆ ಅದನ್ನು ಬಿಡಬೇಕು, ಯಾವ ರೀತಿಗೆ ಮೊದಲು ಆರಂಭಿಸ್ಕೊಳ್ಬೇಕು ಮತ್ತು ಯಾವ ರೀತಿ ಕೊನೆಯದಾಗಿ ಎಂಡ್ ಮಾಡಬೇಕು ಅನ್ನುವಂಥದ್ದು ಈ ಶಿಬಿರ ಕಾರ್ಯಕ್ರಮದಲ್ಲಿ ಪುತ್ತೂರು ನರಸಿಂಹ ಪ್ರಸಾದ್ ಸರ್ ಆಗಿರ್ಬೋದು, ಅವರಿಂದ ನಮ್ಮ ಮುಖಾಂತರ, ಅವ್ರ ಮುಖಾಂತರ ನಾವು ಕಲ್ತಿದ್ದೇವೆ ಅಂದರೆ ನಾವು ಶ್ರೇಷ್ಠರು ಅಂತ ಹೇಳ್ಬೋದು. ಈ 2 ದಿನ ಶಿಬಿರ ಕಾರ್ಯಕ್ರಮದಲ್ಲಿ ಹಲವಾರು ನಾವು ಕಲ್ತಿದ್ದೇವೆ. ಸಂಗೀತಕ್ಕೆ ಸಂಬಂಧಪಟ್ಟ ಹಲವಾರು ಒಂದು ಅಂಶಗಳು ಆಗಿರ್ಬೋದು, ಅದರ ಲಕ್ಷಣಗಳು ಆಗಿರ್ಬೋದು, ಹಲವಾರು ಕಲ್ತ್ಕೊಂಡಿದ್ದೀವಿ. ಮತ್ತು ಇನ್ನು ಮುಂದೆ ಅವ್ರ ಮುಖಾಂತರ ನಮಗೆ ಕಲಿಸ್ಕೊಟ್ಟಿದ್ದಾರೆ. ಇನ್ನು ನಮ್ಮ ಮುಖಾಂತರ ಹಲವಾರು ಶಿಬಿರಗಳನ್ನು ನಾವು ಏರ್ಪಡಿಸಿಕೊಳ್ತೇವೆ ಅಂತ, ನಮ್ಮ ಜೀವನದ ಈ ಶಿಬಿರವನ್ನು ಅಳವಡಿಸಿಕೊಳ್ಳುತ್ತೇವೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ನಾನು ಈ 2 ದಿನಗಳ ಸಂಗೀತ ಶಿಬಿರದಲ್ಲಿ ಬಂದಿದ್ದು ತುಂಬ ಖುಷಿ ಆಯಿತು. ಇಲ್ಲಿ ಸಂಗೀತದ ಬಗ್ಗೆ ನಮಗೆ ತುಂಬ ಚೆನ್ನಾಗಿ ದೊಡ್ಡ ವ್ಯಕ್ತಿಗಳೇ ಬಂದಿದ್ದಾರೆ. ಅವರು ಸಂಗೀತದಲ್ಲಿ ತುಂಬ ಪ್ರವೀಣರು ಮತ್ತು ತುಂಬ ತಿಳ್ಕೊಂಡಿರೋ ವ್ಯಕ್ತಿ ಆಗಿದ್ದಾರೆ. ಅವ್ರು ನಮಗೆ ಹೇಳ್ಕೊಟ್ಟಿದ್ದಾರೆ ತುಂಬ ಸಂಗೀತದ ಬಗ್ಗೆ ಆಗಿರ್ಬೋದು, ಸಂಗೀತ ಹೇಗೆ ಯೂಸ್ ಮಾಡ್ಕೋಬೇಕು ಮತ್ತು ಅದ್ರ ಏನು ಲಕ್ಷಣಗಳಿದೆ ಮತ್ತು ಸ್ವರಗಳು ಹೆಂಗೆ ಬರುತ್ತೆ ಅದೆಲ್ಲದನ್ನು ನಮಗೆ 2 ದಿನದಲ್ಲಿ ಕಲಿಸಿದ್ದಾರೆ. ಅವ್ರು ಕಲಿಸಿರೋ ಈ ಒಂದು ವಿದ್ಯೆನ ನಾವು ಮುಂದೆ ಬೇರೆ ಕಡೆ ಸಂಗೀತ ಕ್ಲಾಸಿಗೆ ಹೋಗ್ಬೇಕಾದ್ರು ಇಲ್ಲ ಹಾಡು ಹೇಳಬೇಕಾದ್ರೂ ಯೂಸ್ ಮಾಡಿಕೊಂಡು ಒಳ್ಳೆ ಸಂಗೀತನ ಹಾಡಬೇಕು ಅಂತ ನಮಗೆ ತುಂಬ ಖುಷಿಯಾಗಿದೆ ಮತ್ತು ತುಂಬ ಹೆಲ್ಪ್ ಆಗಿದೆ ಈ ಶಿಬಿರದಿಂದ ಅಂತ. Thank you.
ಶಿವಮೊಗ್ಗದಲ್ಲಿ ಈ 2 ದಿನಗಳ ಧ್ವನಿ ಸಂಸ್ಕರಣೆ ಮತ್ತು ಸುಗಮ ಸಂಗೀತದ ಒಂದು ಕಲಿಕಾ ಶಿಬಿರ ಶ್ರೀಯುತ ನರಸಿಂಹಸ್ವಾಮಿ ಪುತ್ತೂರು ನರಸಿಂಹನ ಸ್ವಾಮಿ ನಾಯಕಿಯವರ ಒಂದು ಆಶ್ರಯದಲ್ಲಿ ಇದನ್ನು ನಡೀತಾ ಇದೆ. ಸುರೇಖಾ ಮೇಡಮ್ ಅವರು ಇದನ್ನು ಅರೇಂಜ್ ಮಾಡಿದ್ದಾರೆ. ಕಳೆದ ಬಾರಿಯೂ ಕೂಡ ಭಕ್ತಿ ಸಂಗೀತದ ಬಗ್ಗೆ ಶಿಬಿರವನ್ನು ನಡೆಸಿದ್ರು. ಹಾಗೆ ಈ ಬಾರಿ ಸುಗಮ ಸಂಗೀತ ಮತ್ತು ಧ್ವನಿ ಸಂಸ್ಕರಣೆಯ ಬಗ್ಗೆ ಶಿಬಿರವನ್ನು ನಡೆಸ್ತಾ ಇದ್ದಾರೆ. ಈ ಒಂದು ಶಿಬಿರಕ್ಕೆ ನಾವು ಬಂದಾಗ ಬಹಳಷ್ಟು ವಿಷಯಗಳನ್ನು ಇವರು ನಮಗೆ ತಿಳಿಸ್ಕೊಟ್ರು. ಯಾವ ಯಾವ ರಾಗಗಳನ್ನು ನಾವು ಯಾವ ಥರ ತಗೋಬೇಕು, ಹಾಗೆ ಯಾವ ರಾಗವನ್ನು ಒಂದು ರಾಗದಿಂದ ಇನ್ನೊಂದು ರಾಗಕ್ಕೆ ನಾವು ಜಂಪ್ ಆಗಬೇಕಾದ್ರೆ ಯಾವ ಜಾಗ್ರತೆಯನ್ನು ವಹಿಸಬೇಕು, ಹಾಗೂ ಸುಗಮ ಸಂಗೀತ ಇದರ ಬಗ್ಗೆ ನಾವು ಯಾವ ಪಿಚ್ಚಲ್ಲಿ ಯಾವ ಸಂಗೀತವನ್ನು ಎಷ್ಟು ಭಾವಪೂರ್ಣವಾಗಿ ಹಾಡಬೇಕು, ಹಾಗೂ ಯಾವ ಒಂದು ಪಿಚ್ಚಿನ ಬಗ್ಗೆ ಆಯ್ಕೆ ಮತ್ತು ಅಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸುವ ರೀತಿ, ಇವುಗಳನ್ನೆಲ್ಲ ಬಹಳ ಸರಳವಾಗಿ, ಬಹಳ ನೈಜವಾಗಿ, ಬಹಳ ಚೆನ್ನಾಗಿ ನಮಗೆ ಈ 2 ದಿನಗಳ ಕಾಲ ನಮಗೆ ತುಂಬ ಸರಳ ರೀತಿಯಲ್ಲಿ ವಿವರಣೆಯನ್ನು ನೀಡಿದ್ದಾರೆ. ಹಾಗೂ ನೈಜವಾಗಿ ತಮ್ಮದೇ ಆದಂತಹ ಕೆಲವು ಅನುಭವಗಳನ್ನು ಹಂಚಿಕೊಳ್ಳೋದ್ರ ಮೂಲಕ ಈ ಒಂದು ಶಿಬಿರಾರ್ಥಿಗಳಿಗೆ ಬಹಳ ಕಡಿಮೆ ಬೆಲೆಯಲ್ಲಿ, ಕಡಿಮೆ ಫೀಸಲ್ಲಿ ಇದನ್ನು ಅರೇಂಜ್ಮೆಂಟ್ ಮಾಡಿದ್ದಾರೆ. ಈ ತರಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಯುವ ಸಂಗೀತಗಾರರಿಗೆ ಹೆಚ್ಚು ಪ್ರೇರಣೆಯಾಗತ್ತೆ ಹಾಗೂ ಸಂಗೀತ ಕಲಿಯೋದಕ್ಕೆ ಇನ್ನೂ ಹೆಚ್ಚು ದಾರಿಯನ್ನು ಮಾಡಿಕೊಡುತ್ತೆ. ಇಂತಹ ಶಿಬಿರಗಳು ಹೆಚ್ಚೆಚ್ಚು ನಡೀಲಿ ಈ ಶಿವಮೊಗ್ಗದಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಭಾಗವಹಿಸಿದಂತಹ ಎಲ್ಲರಿಗೂ ಹಾಗೂ ಈ ಶಿಬಿರವನ್ನು ಆಯೋಜಿಸಿದಂತಹ ಶ್ರೀಮತಿ ಸುರೇಖಾ ಹೆಗಡೆ ಮೇಡಮ್ ಅವರಿಗೂ ಹಾಗೂ ನರಸಿಂಹ ನಾಯಕ್ ಸರ್, ತುಕಾರಾಮ್ ರಂಗದೋಳ್ ಸರ್ ತಬಲಾ ಸಾಥಿಯಾಗಿ ಇದ್ದಾರೆ, ಮತ್ತು ಪ್ರಸಾದ್ ಸರ್, ಇವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಹೆಚ್ಚು ಹೆಚ್ಚು ಹೀಗೆ ಶಿಬಿರಗಳಲ್ಲಿ ನಡೀಲಿ ಅಂತ ಹೇಳ್ಬಿಟ್ಟು ಆಶಿಸ್ತೇನೆ. ಧನ್ಯವಾದಗಳು.